ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ನರಸಿಂಹ ಹೇಳ್ತಾ ಇರ್ತಾನೆ, ನನ್ನಂಥ ಜೆಂಟಲ್ಮನ್ನ ಕರ್ಕೊಬಂದು ಒಡ್ಸಿದಳಲ್ಲ ಇವಳಿಗೆ ಏನಂತ ಹೇಳ್ಬೇಕು ಸರ್, ನನಗೆ ಅದೆಲ್ಲ ಗೊತ್ತಿಲ್ಲ, ಇವಾಗ ನನಗೆ ಒದೆ ಎಲ್ಲ ಕೊಟ್ಟಿದ್ದೀರಾ, ಅದಕ್ಕೆ ಪರಿಹಾರ ಪರಿಹಾರ ಕೊಡಿಸಿ ಅಂತ ಹೇಳ್ತಿರ್ಬೇಕಾದ್ರೆ ದೀಪ ಪುಟ್ಟ ಶಾರದಾನ ಕೇಳ್ತಾ ಇರ್ತಾಳೆ, ಅಮ್ಮ ಯಾಕೆ ಹಿಂಗೆ ಆಡ್ತಿದ್ದಾರೆ, ಏನಾಯಿತು ಅಂತ ಅನ್ಬೇಕಾದ್ರೆ, ಏನಿಲ್ಲ ಪುಟ್ಟ, ನೀನು ಕಾಣಿಸ್ತಿರ್ಲಿಲ್ವಲ್ಲ ಅದಕ್ಕೋಸ್ಕರ ಇವನನ್ನ ನಾನು ಅರೆಸ್ಟ್ ಮಾಡಿಸ್ದೆ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ಬುಡು ಪುಟ್ಟ ಏನೂ ಇಲ್ಲ, ನೀನು ತಲೆ ಕೆಡಿಸ್ಕೋಬೇಡ ಅಂತ ಸಮಾಧಾನ ಮಾಡ್ತಿರ್ಬೇಕಾದ್ರೆ ಮತ್ತೆ ನರಸಿಂಹ ಏನೇನೂ ಇಲ್ಲ ನೋಡಿ ಸರ್, ಏನಿಲ್ಲ ಅಂತ ಹೇಳ್ತಿದ್ದಾರೆ, ಇಷ್ಟೆಲ್ಲ ಆದಮೇಲೂ ಸಹ ಇವರು ಏನಿಲ್ಲ ಅಂತಿದ್ದಾರಲ್ಲ, ನನಗೆ ಪರಿಹಾರ ಬೇಕಂದರೆ ಬೇಕು ಅಂತ ಅನ್ಬೇಕಾದ್ರೆ ಮುಚ್ಚೋ ಬಾಯ್ನ, ನೀನೇನು ಅಂತ ನಮಗೆ ತುಂಬ ಚೆನ್ನಾಗಿ ಗೊತ್ತು, ಇವಾಗ ನೀನು ತಪ್ಪು ಮಾಡ್ದಲೇ ಇರ್ಬೋದು, ಆದರೆ ಮುಂಚೆ ಎಲ್ಲ ಅವರಿಗೆ ಎಷ್ಟು ಚಿತ್ರಹಿಂಸೆ ಕೊಟ್ಟಿದೆಯಾ, ಹಾಗೆ ಮಗುನ ನೀನು ಲಾಸ್ಟ್ ಟೈಮ್ ನೀನೇ ಕಿಡ್ನಾಪ್ ಮಾಡಿದ್ಯಾ, ಅದೆಲ್ಲ ನಮಗೆ ತುಂಬ ಚೆನ್ನಾಗಿ ಗೊತ್ತು, ಸುಮ್ಮನೆ ಬಾಯಿ ಮುಚ್ಕೊಂಡು ಹೋದರೆ ಸರಿ, ಇಲ್ಲ ಅಂತಂದರೆ ಏರೋಪ್ಲೇನ್ ಹತ್ತಿಸ್ತೀವಿ ಅಂತ ಪೊಲೀಸವರು ಬೈತಾ ಇರ್ತಾರೆ. ಹಾಗೆ ಮತ್ತೆ ನರಸಿಂಹ ಹೇಳ್ತಾ ಇರ್ತಾನೆ, ಏನು ಸರ್ ನೀವು ನನ್ನನ್ನು ನಂಬೋದೇ ಇಲ್ಲ ಅಂತ ಹೇಳ್ಬೇಕಾದ್ರೆ ಈಗೇನು ಬಾಯಿ ಮುಚ್ಕೊಂಡು ಹೋಗ್ತೀಯ ಅಥವಾ ಯಾವ್ದಾದ್ರು ಕೇಸಲ್ಲಿ ನಿನ್ನ ಫಿಟ್ ಮಾಡಿ ಒಳಗಡೆ ಹಾಕ್ಲಾ, ಹೋಗ್ತೇ ಇಲ್ವೋ ಅಂತ ಕೇಳ್ತಿರ್ಬೇಕಾದ್ರೆ ಪರವಾಗಿಲ್ಲ ಬಿಡಿ ಹೋಗ್ತೀನಿ, ನಾನು ಮತ್ತೆ ಬರಲ್ಲ ಅಂತ ಅಂದ್ಕೊಂಡು ಹೋಗ್ತಾ ಹೋಗ್ತಾ ಹಾಗೆ ಶಾರದನ ಗುರಾಯಿಸ್ಕೊಂಡು ಹೊರಟೋಗ್ತಾ ಇರ್ತಾನೆ. ಮತ್ತೆ ಪೊಲೀಸ್ ಹೇಳ್ತಾ ಇರ್ತಾರೆ, ನೋಡಮ್ಮ ಈ ಥರ ಕಂಪ್ಲೇಂಟ್ ಕೊಡಬೇಕಾದ್ರೆ ಹಿಂದೆ ಮುಂದೆ ಯೋಚನೆ ಮಾಡಿ, ಹಾಗೆ ಎಲ್ಲರ ಹತ್ರ ವಿಚಾರಿಸಿ ಕಂಪ್ಲೇಂಟ್ ಕೊಡಿ, ಇಲ್ಲ ಅಂತಂದರೆ ನಮ್ಮ ತಲೆ ಮೇಲೆ ಬಂದುಬಿಡುತ್ತೆ ಅಂತ ಅನ್ಬೇಕಾದ್ರೆ ಸಾರಿ ಸರ್, ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ಕ್ಷಮೆ ಕೇಳ್ತಿರ್ಬೇಕಾದ್ರೆ ಸಿದ್ದುನು ಸಹ ಹೇಳ್ತಾ ಇರ್ತಾನೆ, ಸರ್ ಇದೆಲ್ಲ ನನ್ನಿಂದಲೇ ಮಿಸ್ಟೇಕ್ ಆಗಿದ್ದು, ನನ್ನ ಮಗುನ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಇವರಿಗೆ ಇನ್ಫಾರ್ಮ್ ಮಾಡಬೇಕಿತ್ತು, ಮರ್ತುಬಿಟ್ಟೆ ಸರ್, ಯಾವುದೋ ಟೆನ್ಷನಲ್ಲಿ ನಾನು ಅದೇ ರೀತಿ ಹೋಗ್ಬಿಟ್ಟೆ ಅಂದಾಗ ಸರಿ ಸರಿ ಪರವಾಗಿಲ್ಲ ಹೊರಡಿ ಅಂತ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಶಾರದಾ ಕೋಪ ಮಾಡ್ಕೊಂಡು ಹೊರಗಡೆ ಬರ್ತಿರ್ಬೇಕಾದ್ರೆ ಸಿದ್ದು ಓಡೋಡಿ ಬರ್ತಾ ಇರ್ತಾನೆ. ಶಾರದವ್ರೆ ಪ್ಲೀಸ್ ನನ್ನ ಮಾತು ಕೇಳಿ ಅಂತ ಅಂದಾಗ, ಸರ್ ಸುಮ್ಮನೆ ಇದ್ಬಿಡಿ ಆಯಿತಾ, ನೀವ್ಯಾರು ಸರ್ ನನ್ನ ಮಗಳನ್ನ ಕರ್ಕೊಂಡು ಹೋಗೋಕ್ಕೆ ಅಂತ ಹೇಳ್ತಿರ್ಬೇಕಾದ್ರೆ ಬೈ ಮಿಸ್ಟೇಕ್ ನಾನು ಮರ್ತುಬಿಟ್ಟೆ ಆಯಿತಾ, ನಿಮಗೆ ಇನ್ಫಾರ್ಮ್ ಮಾಡಬೇಕಿತ್ತು, ಸಾರಿ ಶಾರದವರೇ ನನ್ನಿಂದಲೇ ಮಿಸ್ಟೇಕ್ ಆಗಿದ್ದು ಅಂತ ಕ್ಷಮೆ ಕೇಳ್ತಿರ್ಬೇಕಾದ್ರೆ ಇವಳು ಸಹ ಕೈ ಮುಗಿದು ಕೇಳ್ತಾ ಇರ್ತಾಳೆ, ನೋಡಿ ಸರ್ ಇನ್ಯಾವತ್ತೂ ಸಹ ನನ್ನನ್ನು ಹೇಳ್ದಲೇ ನನ್ನ ಮಗಳನ್ನ ಎಲ್ಲೂ ಕರ್ಕೊಂಡು ಹೋಗಬೇಡಿ, ಎತ್ತು ಕರಳಿಗೆ ಎಷ್ಟು ಸಂಕಟ ಆಗುತ್ತೆ ಮಗಳು ಕಾಣ್ದಲೇ ಇದ್ರೆ ಅನ್ನೋದು ನಿಮಗೇನಾದರೂ ಗೊತ್ತಾ ಅಂತ ಬೈತಿರ್ಬೇಕಾದ್ರೆ ಅದು ಆಗಲ್ಲ ಆಗಲ್ಲ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮತ್ತೆ ಕೋಪ ಮಾಡ್ಕೊಂಡು ನಮ್ಮ ಪಾಡಿ ನಮ್ಮನ್ನು ಬಿಟ್ಬಿಡಿ ಸರ್ ಅಂತ ಹೋಗ್ತಿರ್ಬೇಕಾದ್ರೆ ದೀಪು, ಅಮ್ಮ ಫ್ರೆಂಡ್ದೇನು ತಪ್ಪಿಲ್ಲಮ್ಮ, ಸಿದ್ದು ಫ್ರೆಂಡ್ದೇನು ತಪ್ಪಿಲ್ಲ, ನಾನೇ ಸ್ವಲ್ಪ ಹೊರಗಡೆ ಸುತ್ತಾಡಬೇಕು ಅಂತ ಅಂದೆ, ಅದಕ್ಕೋಸ್ಕರ ಕರ್ಕೊಂಡು ಹೋದ್ರು ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ಶಾರದಾ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಓದಕ್ಕೆ ಅತ್ತಂಗೆ ಬೇಲಿ ಸಾಕ್ಷಿ ಅಂತ ಅನ್ನೋ ಹಾಗೆ ನೀನು ಅವ್ರೇನು ಹೇಳಿದ್ರು ನೀನು ಹೇಳೋಕ್ಕೆ ಬರಬೇಡ ಆಯಿತಾ, ನಿಂದು ತಪ್ಪು ತಾನೇ, ನಾನು ಹೇಳ್ದೆ ತಾನೇ ಅಮ್ಮ ಬರೋವರೆಗೂ ಎಲ್ಲೂ ಹೋಗ್ಬಾರ್ದು ಅಂತ, ಅಂಥದ್ರಲ್ಲಿ ಯಾರು ಕರೆದ್ರು ಅವರಿಂದ ಹೋಗ್ಬಿಡ್ತೀಯಾ ಅಂತ ಬೈತಾ ಇರಬೇಕಾದ್ರೆ ಸಿದ್ದು ಫ್ರೆಂಡ್ ಕರೆದ್ರಮ್ಮ ಅದಕ್ಕೆ ಹೋದೆ ಅಂತ ದೀಪು ಕೋಪ ಮಾಡಿಕೊಂಡು ಹಾಗೆ ಬೇಜಾರಿಂದ ಹೇಳ್ತಿರ್ಬೇಕಾದ್ರೆ, ಹೌದು ಕರೆದ ತಕ್ಷಣ ಹೋಗ್ಬಿಡು, ನಿಂದು ತಪ್ಪಿದೆ, ನಿನ್ನ ಮೇಲೆ ಕೋಪ ಇದೆ, ನೀವಿಬ್ಬರು ಮಾಡಿರೋ ಅವತಾರದಿಂದ ಇವತ್ತು ಎಷ್ಟೆಲ್ಲ ಆಯಿತು ಅಂತ ಗೊತ್ತು ತಾನೇ ಅಂತ ಬೈತಾ ಇರಬೇಕಾದ್ರೆ ಸಾರಿ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ನಡಿ ಹೋಗೋಣ ಅಂತ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಬನ್ನಿ ಶಾರದವರೇ ಕಾರಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಸಿದ್ದು ಕರಿತಿರ್ಬೇಕಾದ್ರೆ ಪರವಾಗಿಲ್ಲ ಸರ್ ನಾವು ಆಟೋದಲ್ಲೇ ಹೋಗ್ಬಿಡ್ತೀವಿ ಅಂತ ಕೋಪ ಮಾಡಿಕೊಂಡು ದೀಪನ ಹೇಳ್ಕೊಂಡು ಹೋಗ್ತಿದ್ರೆ ಈ ಕಡೆ ಸಿದ್ದು ಬೇಜಾರು ಮಾಡಿಕೊಂಡು ಹಾಗೆ ನಿಂತ್ಕೊಬಿಡ್ತಾನೆ. ಹಾಗೆ ಇನ್ನೊಂದು ಕಡೆ ಸಿಕ್ಕಾಪಟ್ಟೆ ಒದೆ ತಿಂದು ನರಸಿಂಹ ಮನೆಗೆ ಬರ್ತಾ ಇರಬೇಕಾದ್ರೆ ತುಂಬ ಏಟಾಗಿರುತ್ತೆ ಅವನಿಗೆ. ಆಗ ಬಟ್ಟೆ ಎಲ್ಲ ಬಿಚ್ಚುತ್ತಿರ್ಬೇಕಾದ್ರೆ ಓಡೋಡಿ ಬಂದುಬಿಟ್ಟು ಈ ಕಡೆ ಶೋಭಾ ಕೇಳ್ತಾ ಇರ್ತಾಳೆ, ಏನಾಯ್ತು ರೀ ಇಷ್ಟೊಂಥರ ಗಾಯ ಆಗಿದೆಯಲ್ಲ ಯಾಕೆ ಅಂತ ಅನ್ಬೇಕಾದ್ರೆ ಅಲ್ಲಿಟ್ಟಿರೋ ನನ್ನ ಬಾಟ್ಲು ತಗೋಬೇಕು ಅಂತ ಹೇಳ್ತಾ ಇರ್ತಾನೆ. ಅಲ್ಲ ರೀ, ಎಲ್ಲದಕ್ಕೂ ಪರಿಹಾರ ಬರೀ ಎಣ್ಣೆ ಕುಡಿಯೋದ ಅಂತ ಅನ್ಬೇಕಾದ್ರೆ ನಿನಗೆ ಹೇಳ್ತಿದ್ದೇನಲ್ಲ ಅಂತ ಬೈಕೊಂಡು ಅವನೇ ಎಣ್ಣೆ ತಂದು ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಮಾಡ್ತಾ ಇರ್ತಾನೆ. ರೀ ಏನಾಯಿತು ಹೇಳ್ರಿ ಅಂತ ಅನ್ಬೇಕಾದ್ರೆ ಎಲ್ಲದಕ್ಕೂ ಅವಳೇ ಕಾರಣ, ನನ್ನನ್ನು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ಈ ರೀತಿ ಒದೆ ಕೊಡಿಸಿದಳಲ್ವ, ಅವಳು ನರಳಿ ನರಳಿ ಸಾಯಬೇಕು, ಆ ರೀತಿ ನಾನು ಮಾಡೇ ಮಾಡ್ತೀನಿ ಅಂತ ಅಂದಾಗ ಪ್ಲೀಸ್ ಏನಾಯಿತು ಹೇಳ್ರಿ ಅಂತ ಅನ್ಬೇಕಾದ್ರೆ ಹೋಗಿ ಇವಳೊಬ್ಳು ಇವಳಿಗೆಲ್ಲನೂ ಹೇಳ್ಬೇಕಂತ ಬೈದ್ಬಿಟ್ಟು ಎದುರಿಸ್ಬಿಟ್ಟು ಈ ಕಡೆ ಶೋಭನ ಕಳಿಸಿ ಸಿಕ್ಕಾಪಟ್ಟೆ ಡ್ರಿಂಕ್ಸ್ನ ಮಾಡ್ತಾ ಕೂತ್ಕೋತಾನೆ. ಹಾಗೆ ಮತ್ತೆ ನರಸಿಂಹ ತುಂಬ ಕೋಪ ಮಾಡ್ಕೊಂಡು ಪಾರಿಜಾತನಿಗೆ ಕಾಲ್ ಮಾಡ್ತಿರ್ತಾನೆ. ಪಾರಿಜಾತ ಮತ್ತೆ ಆ ನಂಬರ್ ನೋಡಿ ಎದುರ್ಕೋತಾ ಇರ್ತಾಳೆ. ಮತ್ತೆ ಏನಾದರೂ ಪೊಲೀಸ್ ಕಾಲ್ ಮಾಡಿದ್ರ ಅಪ್ಪ, ಇದು ನರಸಿಂಹ ನಂಬರು ಅಥವಾ ಪೊಲೀಸ್ ನಂಬರು ಒಂದು ಗೊತ್ತಾಗ್ತಿಲ್ಲ, ರಿಸೀವ್ ಮಾಡೋನು ಬೇಡವೋ ಅಂತ ಟೆನ್ಷನ್ ಮಾಡಿಕೊಂಡು ಒದ್ದಾಡ್ಕೊಂಡು ಮತ್ತೆ ಹೇಳ್ತಾ ಇರ್ತಾಳೆ, ಇಲ್ಲ ಇಲ್ಲ ಸಿದ್ದು ಹೋಗ್ಬಿಟ್ಟು ನಡೆದ ವಿಷಯ ಎಲ್ಲ ಹೇಳಿರ್ತಾನೆ, ಇಷ್ಟೊತ್ತಿಗೆ ನರಸಿಂಹನ ಬಿಟ್ಟಿರ್ತಾರೆ, ಅದಕ್ಕೆ ಅವನು ಕಾಲ್ ಮಾಡಿರ್ಬೋದು, ಏನೇ ಆಗಲಿ ನಾನು ಧೈರ್ಯವಾಗಿ ಫೋನ್ ರಿಸೀವ್ ಮಾಡ್ತೀನಿ ಅಂತ ರಿಸೀವ್ ಮಾಡಿ ಮಾತಾಡ್ತಿರ್ಬೇಕಾದ್ರೆ, ಏನು ಮೇಡಮ್ ಫೋನ್ ರಿಸೀವ್ ಮಾಡೋಕ್ಕೆ ಇಷ್ಟೊತ್ತಕ ಬೇಕಾ ಅಂದಾಗ, ಇನ್ನೇನೋ ಮಾಡಲಿ, ನಾವೇನು ಹೆಂಡ್ತಿ ಮಕ್ಕಳ ಜೊತೆ ಚೆನ್ನಾಗಿರಲಿ ಅಂತ ಸಹಾಯ ಮಾಡಿದರೆ ನೀನು ಎಲ್ಲರ ಕೈಲೂ ಫೋನ್ ಮಾಡಿಸ್ತೀಯಾ, ಇರೋ ಬರೋ ಪೊಲೀಸೆಲ್ಲ ನನ್ನ ಮೊಬೈಲ್ಗೆ ಕಾಲ್ ಮಾಡ್ತಾ ಇರ್ತಾರೆ ಅಂತ ಬೈತಾ ಇರ್ತಾಳೆ. ಆಗ ನರಸಿಂಹ ಹೇಳ್ತಾ ಇರ್ತಾನೆ, ನಾನೇನು ಮಾಡಲಿ, ಎಲ್ಲ ಶಾರದಾ ಮಾಡಿದ್ದು, ಇವತ್ತು ಮಗು ಕಾಣಿಸ್ತಿಲ್ಲ ಅಂತ ಪೊಲೀಸ್ ಸ್ಟೇಷನ್ಗೆ ಮತ್ತೆ ಮೆಟ್ಲತ್ತೋ ರೀತಿ ಮಾಡಿ ಈ ಥರ ಸಿಕ್ಕಾಪಟ್ಟೆ ಓಡಿಸಿದ್ಲು, ಅವಳನ್ನ ಸುಮ್ಮನೆ ಬಿಡಲ್ಲ ನಾನು ಅಂತ ಅನ್ಬೇಕಾದ್ರೆ, ಏ ಸುಮ್ಮನೆ ಇರೋ, ಬರೀ ಬಿಲ್ಡಪ್ಪೇ ಆಯಿತು, ನಿನ್ನ ಕೈಲಿ ಏನೂ ಆಗಲ್ಲ ಅಂತ ಅಂದಾಗ, ಏನು ಮೇಡಮ್ ಈ ರೀತಿ ಅಂತಿದ್ದಾರಲ್ಲ, ಇವತ್ತು ಟೈಮ್ ಚೆನ್ನಾಗಿರಲಿಲ್ಲ ಅದಕ್ಕೋಸ್ಕರ ಅವಳು ಬದುಕೊಂಡಿದ್ಲು, ಇವತ್ತೆಲ್ಲ ನಾಳೆ ನೋಡಿ ನನ್ನ ಮಗುನ ನಾನು ನನ್ನ ಹತ್ರ ಹೇಗೆ ವಶ ಮಾಡ್ಕೋತೀನಿ ಅಂತ ಅವಳು ಬೀದಿ ಬೀದಿಲಿ ನರಳಬೇಕು, ಆ ರೀತಿ ಮಾಡೇ ಮಾಡ್ತೀನಿ ನೋಡಿ ಬೇಕಾದರೆ ಅಂತ ಹೇಳ್ತಿರ್ಬೇಕಾದ್ರೆ ಪಾರಿಜಾತ ಅವ್ನ ಮಾತನ್ನ ಕೇಳ್ಕೊಂಡು ಹಾಗೆ ನಿಂತ್ಕೊಬಿಡ್ತಾಳೆ. ಹಾಗೆ ಪಾರಿಜಾತ ಕೋಪ ಮಾಡಿಕೊಂಡು ಉತ್ತರನ ಪೌರುಷ ಒಲೆ ಮುಂದೆ ನಿನ್ನ ಪೌರುಷ ನನ್ನ ಮುಂದೆ ಅನ್ನೋ ರೀತಿ ನನ್ನ ಮುಂದೆ ನೀನು ಕೊಚ್ಕೋಬೇಡ ಅಂತಂದಾಗ, ಏನು ಹೇಳ್ತಿದ್ದೀರಾ ಮೇಡಮ್, ಅವಳೇನು ದೇವತೆ ಅಲ್ಲ, ಅವಳನ್ನ ಕಾಪಾಡ್ಕೊಳ್ಳೋಕ್ಕೆ ನಾನು ಏನಾದರೂ ಪ್ರತಿ ಸಲ ಮಾಡಬೇಕು ಅಂತ ಹೋದಾಗೆಲ್ಲ ನಿಮ್ಮ ಮನೇಲಿ ಇದನ್ನೆಲ್ಲ ಸಿದ್ದು, ಆ ಸಿದ್ದು ಬಂದು ಕಾಪಾಡ್ತಾನೆ, ಮೊದಲು ಅವನನ್ನು ತಡೆದಿಟ್ಕೊಳ್ಳಿ, ಆಮೇಲೆ ನಾನು ಏನು ಅಂತ ತೋರಿಸ್ತೀನಿ ಅಂತ ಅನ್ಬೇಕಾದ್ರೆ, ನೀನು ಹೇಳ್ದಷ್ಟು ಸುಲಭ ಅಲ್ಲ ಸಿದ್ದುನ ತಡೆದಿಟ್ಕೊಳ್ಳೋಕ್ಕೆ. ಏನು ಮೇಡಮ್ ನನಗೆ ಬುದ್ಧಿ ಹೇಳ್ತಿದ್ದಾರಲ್ಲ, ಮೊದಲು ಅವನು ಇದನ್ನೆಲ್ಲ ಆ ಸಿದ್ದುನ ಕಂಟ್ರೋಲ್ ಮಾಡ್ಕೊಡಿ, ಆಮೇಲೆ ನನಗೆ ಬುದ್ಧಿ ಹೇಳಕ್ಕೆ ಬನ್ನಿ ಅಂತ ಕೋಪ ಮಾಡಿಕೊಂಡು ಈ ಕಡೆ ನರಸಿಂಹ ಫೋನ್ ಇಟ್ಟು ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಮಾಡ್ತಾ ಇರ್ತಾನೆ. ಈ ಕಡೆ ಪಾರಿಜಾತ ಹೋಗಿ ಹೋಗಿ ನಾನು ಇವನ ಕೈಲೂ ಸಹ ಬುದ್ಧಿ ಹೇಳಿಸ್ಕೋಬೇಕಲ್ಲ, ಎಲ್ಲ ನನ್ನ ಕರ್ಮ ಅಂತ ಬೈಕೋತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಮನೆಯಲ್ಲೆಲ್ಲರೂ ಸಹ ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ತಾತ ಹಾಗೆ ಮುರಳಿ, ವಿಮಲ ಹಾಗೆ ದಶರಥ ಎಲ್ಲರೂ ಸಹ ಟೆನ್ಷನ್ ಮಾಡ್ಕೊಂಡು ಓಡಾಡ್ತಿರ್ಬೇಕಾದ್ರೆ ಸುಮಿತ್ರ ಬಂದು ಹೇಳ್ತಾ ಇರ್ತಾಳೆ, ಬನ್ನಿ ಮಾವ ತುಂಬ ಟೈಮ್ ಆಯಿತು, ಟ್ಯಾಬ್ಲೆಟ್ ತೊಗೋಬೇಕು, ನೀವು ಸ್ವಲ್ಪ ಊಟ ಮಾಡಿ ಅಂತ ಅಂದಾಗ, ಪರವಾಗಿಲ್ಲ ಬಿಡಮ್ಮ, ಈ ಕಡೆ ಸಿದ್ದು ಮತ್ತು ಶಾರದೆ ಮಗು ಎಲ್ಲರೂ ಬರಲಿ, ಆಮೇಲೆ ಊಟ ಮಾಡೋಣ, ರಾಜ್ಯನೇ ಬೆಂಕಿ ಹಚ್ಕೊಂಡು ಉರಿತಿರ್ಬೇಕಾದ್ರೆ ಇನ್ಯಾವನೋ ಒಬ್ಬ ಇಲ್ಲಿ ಪಿಟೀಲ್ ಬಾರಿಸ್ತಿದ್ದಂತೆ, ಹಂಗಾಗಿದೆ ನಮ್ಮ ಕರ್ಮ, ನಮ್ಮ ಮನೆ ಲೈಫು ಅಂತ ಹೇಳ್ತಾ ಇರ್ತಾರೆ. ಹಾಗೆ ಇಷ್ಟೆಲ್ಲ ಪ್ರಾಬ್ಲಮ್ ಇದ್ಮೇಲೆ ಊಟ ಹೆಂಗಮ್ಮ ಸೇರುತ್ತೆ ಅಂತ ಈ ಕಡೆ ತಾತ ಹೇಳ್ತಾ ಇದ್ದರೆ, ಇನ್ನೊಂದು ಕಡೆ ಪಾರಿಜಾತ ತಟ್ಟೆ ತುಂಬ ತಿಂಡಿನ ಹಾಕ್ಕೊಂಡು ತಿಂತಾ ಇರ್ತಾಳೆ. ಯಾರು ಹೆಂಗಾರ ಆಗಲಿ ನಾನು ಹೊಟ್ಟೆಗಂತೂ ಮೋಸ ಮಾಡಲ್ಲ, ನಾನಂತೂ ತಿಂತೀನಿ, ಯಾರಿಗೋಸ್ಕರ ನಾವ್ಯಾಕೆ ಹಸ್ಕೊಂಡು ಇರಬೇಕು ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಹೌದು ನಮಗೆ ಹತ್ರ ಆದವ್ರಿಗೆ ಏನಾದ್ರು ತೊಂದರೆ ಆದರೆ ಹೃದಯ ಮಿಡಿಯುತ್ತೆ, ಯಾಕೆಂದರೆ ನಿನಗೆ ಆ ಹೃದಯನೇ ಇಲ್ವಲ್ಲ ಅಂತ ಬೈತಾ ಇರ್ತಾರೆ. ಈಗ ಪಾರಿಜಾತ ಹೇಳ್ತಾ ಇರ್ತಾಳೆ, ನನಗಾಗಾದ್ರೆ ಭಾವನೆ ಇಲ್ವಾ ಅಂತ ಹೇಳ್ತಾ ಇದ್ದೀರಾ ಅಂದಾಗ, ಹೌದು ನಾನು ಇಂಡೈರೆಕ್ಟಾಗಿ ಹೇಳ್ತಿಲ್ಲ ಡೈರೆಕ್ಟಾಗಿ ಹೇಳ್ತಿದ್ದೀನಿ, ನಿನಗೆ ಯಾವ ಭಾವನೆನೂ ಇಲ್ಲ, ಫೀಲಿಂಗ್ಸ್ ಇಲ್ಲ ಅಂತ ಬೈತಿರ್ಬೇಕಾದ್ರೆ ಮತ್ತೆ ತಾತ ದಶರಥನಿಗೆ ಹೇಳ್ತಾ ಇರ್ತಾರೆ, ಅಲ್ಲ, ನಮ್ಮ ಸಿದ್ದು ಯಾಕೆ ಇಷ್ಟು ಬೇಜವಾಬ್ದಾರಿಯಿಂದ ನಡ್ಕೋತಿದ್ದಾನೆ, ಅವನು ಯಾವತ್ತೂ ಈ ರೀತಿ ಮಾಡೋನಲ್ವಲ್ಲ ಅನ್ಬೇಕಾದ್ರೆ ನನಗೂ ಅದೇ ಗೊತ್ತಾಗ್ತಿಲ್ಲಪ್ಪ, ನಾನು ಕೇಳಿದೆ ಯಾಕೋ ಈ ರೀತಿ ಮಾಡಿದೆ ಅಂದಾಗ ಮರ್ತುಬಿಟ್ಟೆ ಅಂತ ಹೇಳ್ದ ಅಂತ ಹೇಳ್ಬೇಕಾದ್ರೆ ಸುಮಿತ್ರ ಹೇಳ್ತಾ ಇರ್ತಾಳೆ, ಅಲ್ಲ ರೀ ಯಾವತ್ತೂ ನಮ್ಮ ಸಿದ್ದು ಈ ರೀತಿ ಮಾಡ್ತಾ ಇರಲಿಲ್ಲ, ಅಲ್ಲ ಯಾವಾಗಲೂ ಶಾರದಾನೇ ತಾನೇ ದೀಪನ ಕರ್ಕೊಬರೋಕೆ ಹೋಗ್ತಾ ಇದ್ಲು, ಇವತ್ತೂ ಹಾಗೆ ಹೋದ್ಲು, ಆದರೆ ಈ ಥರ ಸಿದ್ದು ಕರ್ಕೊಂಡು ಹೋದರೆ ಹೇಳ್ಬೇಕಲ್ವಾ, ಮರ್ತೆ ಅಂತಂದರೆ ಯಾಕೆ ಈ ರೀತಿ ಸಿಲ್ಲಿ ಥರ ಬಿಹೇವ್ ಮಾಡ್ತಾ ಇದ್ದಾನಲ್ಲ, ನನಗಂತೂ ಒಂದು ಅರ್ಥ ಆಗ್ತಿಲ್ಲ ಅಂತ ಅವಳು ಸಿದ್ದುನ ಬೈತಾ ಇರ್ತಾಳೆ. ಹಾಗೆ ಮತ್ತು ತಾತ ಹೇಳ್ತಾ ಇರ್ತಾರೆ, ಯಾಕೋ ಸಿದ್ದು ಈ ನಡುವೆ ತುಂಬ ಬೇಜವಾಬ್ದಾರಿಯಿಂದ ನಡ್ಕೋತಾ ಇದ್ದಾನೆ, ಏನೇನೋ ಯೋಚನೆ ಮಾಡ್ತಾನೆ, ಏನೇನೋ ಅವ್ನ ಬಿಹೇವಿಯರ್ ತುಂಬ ಚೇಂಜಸ್ ಇದೆ ಅಂತ ಮಾತಾಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಸಿದ್ದು ಬಂದೇ ಬಿಡ್ತಾನೆ. ಆಗ ಸುಮಿತ್ರ ಕೇಳ್ತಾ ಇರ್ತಾಳೆ, ಎಲ್ಲಿ ಶಾರದಾ ಮತ್ತು ದೀಪು ಅಂತ ಅನ್ಬೇಕಾದ್ರೆ ಬಾಗಿಲು ಕಡೆ ನೋಡ್ತಾ ಇರ್ತಾರೆ ಎಲ್ಲರೂ. ಆವಾಗ ಈ ಕಡೆ ಶಾರದಾ ಮತ್ತು ದೀಪು ಬಂದೇ ಬಿಡ್ತಾರೆ. ಏನಮ್ಮ ನನಗೆ ಎಷ್ಟು ಆತಂಕ ಆಗಿತ್ತು ಗೊತ್ತಾ, ಆಟೋದಲ್ಲಿ ಬಂದ್ರಾ, ಈಗ ಪರವಾಗಿಲ್ವಾ ಅಂತ ವಿಚಾರಿಸ್ಬಿಟ್ಟು ಮತ್ತೆ ಸಿದ್ದುನ ಬೈತಾ ಇರ್ತಾಳೆ. ಅಲ್ಲ ಸಿದ್ದು ಯಾಕೆ ಈ ರೀತಿ ಮಾಡಿದೆ, ನೀನು ಶಾರದನಿಗೆ ಯಾಕೆ ಹೇಳಲಿಲ್ಲ, ಮರ್ತ್ಯಾ ಅಥವಾ ಬೇರೆ ಏನಾದರೂ ವಿಷಯ ಇದೆಯಾ ಅಂತ ಕೇಳ್ತಿರ್ಬೇಕಾದ್ರೆ ಏನಿಲ್ಲ ನಾನು ಮರ್ತುಬಿಟ್ಟೆ, ಆ ರೀತಿ ಏನು ವಿಷಯ ಇಲ್ಲ ಅಂತ ಮತ್ತೆ ಸಿದ್ದು ಸುಳ್ಳು ಹೇಳ್ತಾ ಇರ್ತಾನೆ. ಮತ್ತು ತಾತ ಹೇಳ್ತಾ ಇರ್ತಾರೆ, ಯಾವತ್ತೂ ಸಹ ನೀನು ಈ ರೀತಿ ಬೇಜವಾಬ್ದಾರಿಯಿಂದ ನಡ್ಕೊಂಡಿಲ್ಲ, ನಿಜ ಹೇಳು ಏನಾಯಿತು ಅಂತ ಅನ್ಬೇಕಾದ್ರೆ ಏನಿಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ಮತ್ತೆ ದಶರಥನೇ ಹೇಳ್ತಾ ಇರ್ತಾನೆ, ತಾಯಿಯಾದವಳಿಗೆ ಎಷ್ಟು ಟೆನ್ಷನ್ನು, ಆ ನರಸಿಂಹ ಬೇರೆ ಲಾಸ್ಟ್ ಟೈಮ್ ಪಾಪುನ ಕಿಡ್ನಾಪ್ ಮಾಡಿದ್ದ, ಅದಕ್ಕೋಸ್ಕರ ಅವಳು ಇಷ್ಟು ಟೆನ್ಷನ್ ಆಗಿದ್ದಾಳೆ, ನೀನು ಹೇಳ್ಬೇಕಲ್ವಾ ಅಂದಾಗ ರಿಯಲಿ ಸಾರಿ ನನ್ನಿಂದ ತಪ್ಪಾಯಿತು ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ತಾತ ಶಿವನಾರಾಯಣ ಅವರು ಕೇಳ್ತಾ ಇರ್ತಾರೆ, ನಿಜ ಹೇಳು, ನನ್ನ ಹತ್ರ ನಿಜ ಹೇಳು, ನೀನು ಎಲ್ಲಿಗೆ ಹೋಗಿದ್ದೆ ಅಂತ ಕೇಳಿದಾಗ ಏನು ಮಾತಾಡದೆ ಶಾಕಾಗಿ ತಾತ ಮುಖನ ನೋಡ್ತಾ ಇರ್ತಾನೆ. ಆಗ ಸಿದ್ದು ಸತ್ಯನೇ ಹೇಳಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಇದರಲ್ಲಿ ಸಿದ್ದು ಫ್ರೆಂಡ್ದು ಏನು ತಪ್ಪಿಲ್ಲ, ಸಿದ್ದು ಫ್ರೆಂಡ್ ನಾನು ನೋಡೋಕ್ಕೆ ಅಂತ ಬಂದರು, ನಾನೇನು ಸ್ವಲ್ಪ ಹೊತ್ತು ಹೊರಗಡೆ ಸುತ್ತಾಡ್ಕೊ ಬನ್ನಿ ಅಂತ ಅವ್ರಿಗೆ ಫೋರ್ಸ್ ಮಾಡಿಸಿ ಹೇಳಿದೆ, ಅಮ್ಮನಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿದೆ, ಅದಕ್ಕೋಸ್ಕರ ಅವರು ನನ್ನ ಕರ್ಕೊಂಡು ಹೋದರು ಅಂತ ಅಂದಾಗ ಮನೆಯವ್ರಿಗೆಲ್ಲರಿಗೂ ಶಾಕ್ ಆಗ್ತಾ ಇರುತ್ತೆ. ಹಾಗೆ ತುಂಬ ಬೇಜಾರಿಂದ ಶಾಕಾಗಿ ಈ ಕಡೆ ದೀಪು ಪುಟ್ಟನ ಮುಖನ ಶಾರದಾ ನೋಡ್ತಾ ಇರ್ತಾಳೆ. ಸಿದ್ದು ಏನು ಮಾತಾಡದೆ ಹಾಗೆ ಕಣ್ಣೀರು ಹಾಕ್ಕೊಂಡು ಒಳೊಳಗೆ ಸಂಕಟ ಪಡ್ಕೊಂಡು ದೀಪನ ನೋಡ್ತಾ ಇರ್ತಾನೆ. ಕಾರಲ್ಲಿ ಬರಬೇಕಾದ್ರೆ ದೀಪು ಪುಟ್ಟನ ಕೇಳಿರ್ತಾನೆ, ನಾವು ಎಲ್ಲೋಗಿದ್ವಿ ಅಂತ ಏನಾದ್ರು ಕೇಳಿದರೆ ಏನಂತೀಯ ಪುಟ್ಟ ಅಂತ ಅನ್ಬೇಕಾದ್ರೆ ಹಾಸ್ಪಿಟ್ಲಿಗೆ ಹೋಗಿದ್ದೆ ಅಂತ ಹೇಳ್ತೀನಿ ಅಂತ ಹೇಳಿಬಿಟ್ಟು ಮತ್ತೆ ಹೇಳ್ತಾಳೆ, ಆ ರೀತಿ ನಾನು ಹೇಳಲ್ಲ ಫ್ರೆಂಡ್, ಹೊರಗಡೆ ಹೋಗಿದ್ವಿ ಅಂತ ಸುಳ್ಳು ಹೇಳ್ತೀನಿ ಆಯಿತಾ, ನೀನು ಟೆನ್ಷನ್ ತೊಗೋಬೇಡ ಅಂತ ಅಂದಾಗ ಈ ಕಡೆ ಸಿದ್ದು ಹೇಳ್ತಾ ಇರ್ತಾನೆ, ನಿನಗೇನೂ ಆಗಿಲ್ಲ ಪುಟ್ಟ, ಸುಮ್ಮನೆ ನಾನು ನೀನು ಹೇಗೆ ಇದೆಯಾ ಅಂತ ಟೆಸ್ಟ್ ಮಾಡ್ಸೋಕ್ಕೆ ಅಂತ ಕರ್ಕೊಂಡೋಗಿದ್ದೆ, ಅವೆಲ್ಲ ಶಕ್ತಿ ಬರೋ ಟ್ಯಾಬ್ಲೆಟ್ಗಳು ದಿನ ತೊಗೋಬೇಕು ಅಂತ ಹೇಳಿದ್ದ ಎಲ್ಲನೂ ಸಹ ನೆನಪು ಮಾಡಿಕೊಂಡು ದೀಪು ಪುಟ್ಟ ನನ್ನನ್ನು ಎಷ್ಟು ಸೇವ್ ಮಾಡಿದ್ಲು ಅಂತ ಅವಳೊಳಗೆ ತುಂಬ ಖುಷಿ ಪಡ್ತಾ ಇರ್ತಾನೆ. ಆಗ ಮತ್ತೆ ದೀಪು ಹೇಳ್ತಾ ಇರ್ತಾಳೆ, ಎಲ್ಲರೂ ಬೈಬೇಡಿ, ಸಿದ್ದು ಫ್ರೆಂಡ್ದು ಏನೂ ತಪ್ಪಿಲ್ಲ, ಎಲ್ಲ ನಂದೇ ತಪ್ಪು ಅಂತ ಹೇಳಿದಾಗ ಈ ಕಡೆ ಶಾರದಾ ತುಂಬ ಕೋಪ ಮಾಡ್ಕೊಂಡು ನಿಜ ಹೇಳ್ತಿದ್ದೀ ಇಲ್ವಾ ಅಂದಾಗ ಹೌದು ಅಮ್ಮ ನಿಜನೇ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ನೀನು ಮಾಡಿರೋ ಒಂದೇ ಒಂದು ಮಿಸ್ಟೇಕಿಂದ ಎಷ್ಟೆಲ್ಲ ತೊಂದರೆ ಆಯಿತು ಅಂತ ಹೊಡೆಯೋಕೆ ಹೋಗ್ತಿರ್ಬೇಕಾದ್ರೆ ಸುಮಿತ್ರಾ ಏನು ಪುಟ್ಟ ಈ ಚಿಕ್ಕ ಹುಡುಗಿಗೆ ಹೊಡೆಯೋಕೆ ಹೋಗ್ತಾ ಇದೆಯಲ್ಲ ಬಿಟ್ಬಿಡು ಅಂತ ಹೇಳ್ಬೇಕಾದ್ರೆ ನೋಡಿದ್ರಮ್ಮ ಯಾವ ರೀತಿ ಮಾಡಿದ್ದಾಳೆ, ಇದರಿಂದ ನಾನು ಅವನು ಅಂತ ಅಂದ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಎಲ್ಲ ಕೊಟ್ಬಿಟ್ಟೆ ಅಂತ ಬೈತಾ ಇರ್ತಾಳೆ. ಅಷ್ಟೊತ್ತಿಗೆ ಡಾಕ್ಟ್ರ್ ಹೇಳಿದ ಮಾತನ್ನು ಸಿದ್ದು ನೆನಪಿಸ್ಕೋತಾ ಇರ್ತಾನೆ. ನೋಡಿ ಯಾವಾಗಲೂ ಸಹ ಮಗುನ ಖುಷಿಯಾಗಿ ಇಟ್ಕೊಂಡಿರ್ಬೇಕು, ಅವಳಿಗೆ ಹರ್ಟ್ ಆಗೋದಾಗಲಿ ಅಥವಾ ಬೇಜಾರು ಹೊಡೆಯೋದು ಈ ರೀತಿ ಎಲ್ಲ ಮಾಡಬೇಡಿ ಅಂತ ಹೇಳಿದ್ದೆಲ್ಲ ನೆನಪಿಸ್ಕೊಂಡು, ನೋಡಿ ಶಾರದವರೇ ನಂದೇ ಮಿಸ್ಟೇಕು, ಯಾವುದೋ ಟೆನ್ಷನಲ್ಲಿ ಮರ್ತುಬಿಟ್ಟೆ, ರಿಯಲಿ ಸಾರಿ ಅಂತ ಮತ್ತೆ ಕೇಳ್ತಾ ಇರ್ತಾನೆ. ಏನು ಸಾರಿ, ಈ ಮಾಡಿರೋ ಅನಾಹುತದಿಂದ ಎಲ್ಲ ಎಷ್ಟೆಲ್ಲ ತೊಂದರೆ ಆಗಿದೆ ಅಂತ ಮತ್ತೆ ಕೋಪ ಮಾಡ್ಕೋತಿರ್ತಾಳೆ.
ಆಗ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಇರು ಪುಟ್ಟ, ತಾಯಿಯಾದವಳಿಗೆ ಸಂಕಟ ಇದ್ದೇ ಇರುತ್ತೆ, ಅದಕ್ಕೋಸ್ಕರ ನೀನು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿದ್ದೀಯ, ಅದ್ರಲ್ಲಿ ತಪ್ಪೇನಿಲ್ಲ. ಯಾಕೆಂದರೆ 2-3 ಸಲ ನರಸಿಂಹ ಈ ರೀತಿ ಎಲ್ಲ ಮಾಡಿದ್ನಲ್ಲ, ಅದಕ್ಕೆ ಅನುಮಾನ ಪಟ್ಟು ಅವನ ಮೇಲೆ ಕಂಪ್ಲೇಂಟ್ ಮಾಡಿದ್ಯಾ, ಅದೆಲ್ಲ ತಲೆ ಕೆಡಿಸ್ಕೊಬೇಡ, ಬಿಟ್ಟಾಕು ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ಆಗ ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ಅಲ್ಲಮ್ಮ ನೀವು ಹೇಳೋದನ್ನ ಸರಿ, ಅಥವಾ ಮುಂದೊಂದು ದಿನ ಅವನೇನಾದರೂ ಅಪಾಯ ಮಾಡಿದಾಗ ನಾನು ಇವಳು ಇವ್ರ ಜೊತೆ ಇದ್ದಾಳೆ ಅಂತ, ದೀಪು ಈ ಸಿದ್ದು ಸರ್ ಜೊತೆ ಇದ್ದಾಳೆ ಅಂತ ನಾನು ಅಂದ್ಕೊಂಡು ಏನಾರು ಸುಮ್ಮನಾದರೆ ಏನಾದರೂ ತೊಂದರೆ ಆದರೆ ಏನು ಮಾಡೋದು, ಅದ್ರ ಬಗ್ಗೆ ಯೋಚನೆ ಮಾಡ್ಕೊಳ್ಳಿ. ಇವ್ರು ಒಂದು ಫೋನ್ ಮಾಡ್ದಲೇ ನನ್ನ ಹತ್ರ ಏನೋ ವಿಷಯನ ಮುಚ್ಚಿಡ್ತಿದ್ದಾರೆ ಅಂತ ನನಗೆ ಅನ್ನಿಸ್ತಿದೆ ಅಂತ ಈ ಮಾತನ್ನು ನಾನು ನಂಬಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ದಶರಥ ಹೇಳ್ತಾ ಇರ್ತಾನೆ, ಏನಮ್ಮ ಈ ರೀತಿ ಹೇಳ್ತಿದ್ಯಾ, ಸಿದ್ದು ಮೇಲೆ ಅನುಮಾನ ಪಡ್ತಿದ್ಯಾ, ಅವನೇನಾದರೂ ವಿಷಯನ ಮುಚ್ಚಿಡ್ತಿದ್ದಾನೆ ಅಂತ ನಿನಗೆ ಅನ್ನಿಸ್ತಿದ್ಯಾ? ಒಂದು ವೇಳೆ ಆ ಥರ ಮುಚ್ಚಿಟ್ಟಿದ್ರು ಅವನಿಗೇನು ಲಾಭ ಹೇಳು ನೋಡೋಣ ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾತಾಡದೆ ಶಾರದಾ ಕಣ್ಣೀರು ಹಾಕ್ತಾ ಇರ್ತಾಳೆ. ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡು ಅಂತ ಹೇಳ್ತಿರ್ಬೇಕಾದ್ರೆ ಪಾರಿಜಾತ ಕೊಂಕು ಮಾತಾಡ್ತಾ ಇರ್ತಾಳೆ, ಏನು ಬಿಟ್ಬಿಡ್ಬೇಕು ದಶರಥ, ಸುಮ್ಮನೆ ನರಸಿಂಹನ ಮೇಲೆ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದಾಳೆ, ಈ ರಾತ್ರಿಲಿ ಸಿದ್ದು ಸಹ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾನೆ, ಇನ್ನು ಮುಂದೆ ನಾವು ಸಹ ಹೋಗಬೇಕಾಗುತ್ತೆ ಅಂತ ಬೈತಾ ಇರ್ತಾಳೆ. ಅಷ್ಟೊತ್ತಿಗೆ ತಾತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾರೆ, ನಿನ್ನ ಕೊಂಕು ತೋರಿಕೆ ಇವೆಲ್ಲ ಬೇಕಾಗಿಲ್ಲ ಆಯಿತಾ, ನೀನೇನು ಅಂತ ಎಲ್ಲರಿಗೂ ಗೊತ್ತು, ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೊ ಅಂತ ಮತ್ತೆ ಬೈತಾ ಇರ್ತಾರೆ ಅಂತ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಸಿದ್ದು ಮಾತ್ರ ಯೋಚನೆ ಮಾಡ್ತಾ ಇರ್ತಾನೆ, ಡಾಕ್ಟ್ರ್ ನೋಡಿದರೆ ಡಯಟ್ ಪ್ಲ್ಯಾನ್ ಮಾಡಬೇಕು, ಹಾಗೆ ಪ್ರತಿದಿನ ಮೆಡಿಸನ್ನ ಕೊಡಬೇಕು, ಮಿಸ್ ಮಾಡಬೇಡಿ ಅಂತ ಎಲ್ಲ ಹೇಳಿದ್ನ ನೆನಪು ಮಾಡಿಕೊಂಡು ಯಾವ ರೀತಿ ನಾನು ಮೇಂಟೈನ್ ಮಾಡಲಪ್ಪ ಅಂತ ಟೆನ್ಷನ್ ಮಾಡ್ಕೊತಾ ಇರ್ತಾನೆ. ಇನ್ನೊಂದು ಕಡೆ ರೂಮಲ್ಲಿ ದಶರಥ ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಸುಮಿತ್ರಾ ಹಾಲು ತೊಗೊಂಡು ಬರ್ತಾಳೆ. ಬಂದು ಹೇಳ್ತಾ ಇರ್ತಾಳೆ, ನನಗೆ ಇನ್ಮೇಲೆ ಮನೆಗೆ ನೀವೇನಾದರೂ ಲ್ಯಾಪ್ಟಾಪು ಅಥವಾ ಅದು ಇದೇನಾದರೂ ಆಫೀಸ್ ಕೆಲಸನ ಮನೆಗೆ ತಂದರೆ ನಾನು ಸುಮ್ಮನೆ ಬಿಡಲ್ಲ, ನಿಮ್ಮನ್ನು ನೋಡಿ ನೋಡಿ ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡೋದನ್ನು ನೋಡಿ ನೋಡಿ ಕಣ್ಣು ಮಂಜಾಗಿದೆ ಅಂತ ಬೈತಿರ್ಬೇಕಾದ್ರೆ, ಹೌದು ಹೌದು ನಿನಗೆ ನನ್ನನ್ನು ನೋಡಿ ಮಂಜಾಗಿಲ್ಲ, ನಿನಗೆ ವಯಸ್ಸಾಗಿದೆ, ಅದಕ್ಕೋಸ್ಕರ ಕಣ್ಣು ಮಂಜಾಗಿದೆ, ಕುಡಿಲಿ ಹಾಲು ಕುಡಿತೀನಿ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ನಿನಗೆ ವಯಸ್ಸಾಗಿದೆ ಅಂತ ಹೇಳ್ತಿರ್ಬೇಕಾದ್ರೆ ಸುಮಿತ್ರಾ ಹೇಳ್ತಿರ್ತಾಳೆ, ಏನ್ರಿ ನನಗೆ ವಯಸ್ಸಾಗಿದೆ? ಇಲ್ಲ, ನಮ್ಮ ಜ್ಯೋತಿಕನಿಗೆ ಮದುವೆ ಆಗಬೇಕು, ಮಗು ಆಗಬೇಕು, ಹಾಗೆ ಆ ಮಗು ಮನೇಲೆಲ್ಲ ಓಡಾಡಬೇಕು, ಆವಾಗ ನನಗೆ ವಯಸ್ಸಾಗಿದೆ ಅಂತ ಹೇಳಿದರೆ ನಂಬ್ತೀನಿ ಅಂತ ನಗಾಡ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ನೀವು ಹೇಳಿದ್ದು ಕರೆಕ್ಟು ರೀ, ಯಾಕೆ ಗೊತ್ತಾ, ನಮಗೆ ವಯಸ್ಸಾಗಿಲ್ಲ ಅಂತ ನಾವು ಅಂದ್ಕೊಂಡ್ರು ಸಹ ನಮ್ಮ ನತ್ತಿ ಮೇಲೆ ಬಿಳಿ ಕೂದಲು ಬರುತ್ತಲ್ಲ, ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ ನಮಗೆ ವಯಸ್ಸಾಗಿದೆ ಅಂತ ಅಲ್ವಾ ರೀ ಅಂತ ಅನ್ಬೇಕಾದ್ರೆ, ಹೌದು ಹೌದು ನಮಗೂ ಅಷ್ಟೇ ವಯಸ್ಸಾಯ್ತಾ ಆಯ್ತಾ ಮರು ಬಂದೇ ಬಿಡುತ್ತೆ, ಆದರೆ ಏನು ಮಾಡಲಿ, ನನ್ನ ಮಗಳು ನೋಡೋಕ್ಕೂ ಮುಂಚೆ ನನಗೆ ವಯಸ್ಸಾಗದಿದ್ದರೆ ಅಷ್ಟೇ ಸಾಕು ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ. ಏನ್ರಿ ಯೋಚನೆ ಮಾಡ್ತಾಯಿದ್ದೀರಾ ಅಂದಾಗ ಏನಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ರೀ ನೀವು ಹೇಳ್ತಾ ಇರೋದು ಕರೆಕ್ಟು, ನಾವು ಆದಷ್ಟು ಬೇಗ ಮದುವೆ ಎಲ್ಲ ಮಾಡಿ ಮುಗಿಸ್ಬೇಕು ಅಂತ ಹೇಳ್ಕೊಂಡು ನಗಾಡ್ತಿರ್ಬೇಕಾದ್ರೆ ಮತ್ತೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಅಲ್ಲರಿ ದೀಪು ಎಷ್ಟು ಚೂಟಿ ಇದ್ದಾಳೆ ನೋಡಿ, ಸಿದ್ದುನ ಯಾರೂ ಬೈಬಾರ್ದು, ಆ ರೀತಿ ವಯಸ್ಕೊಬಿಟ್ಟು ಮಾತಾಡಿದ್ಲು ಅಲ್ವಾ ಅಂದಾಗ, ಹೌದು ಸಿದ್ದುನ ಅವಳು ಬಿಟ್ಕೊಡಲ್ಲ, ತುಂಬ ಚೂಟಿದ್ದಾಳೆ ಅಂತ ಮಾತಾಡ್ತಿರ್ಬೇಕಾದ್ರೆ ಮತ್ತೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ನಮ್ಮ ಜ್ಯೋತಿಕನ ಹಾಗೆ ರೀ ತುಂಬ ಚೂಟಿ ಇದ್ದಾಳೆ ಆಯಿತಾ, ನಾನು ನೋಡಿದರೆ ತುಂಬ ಪೆದ್ದ ಥರ ಇದ್ದೀನಿ, ನೀವೇನಾದರೂ ಚಿಕ್ಕ ವಯಸ್ಸಿನಲ್ಲಿ ಚೂಟಿ ಥರ ಇದ್ರೆ ರೀ ನನಗಂತೂ ಗೊತ್ತಿಲ್ಲ, ನನಗೆ ಒಂದೊಂದ್ಸಲ ಅನಿಸುತ್ತೆ ಅವಳು ನನ್ನ ಮಗಳ ಅಂತ ಅನಿಸುತ್ತೆ ಕಣ್ರಿ ಅಂತ ಅನ್ಬೇಕಾದ್ರೆ ದಶರಥನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ.
ಏನಾಯಿತು ರೀ ಅಂತ ಕೇಳ್ತಿರ್ಬೇಕಾದ್ರೆ ಏನೂ ಇಲ್ಲ, ಸ್ವಲ್ಪ ವಾಕ್ ಮಾಡ್ಕೊಬರ್ತೀನಿ, ಯಾಕೋ ನಿದ್ದೆ ಬರ್ತಿಲ್ಲ, ನೀನು ಮಲಗು ಅಂತ ಎದ್ದು ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಶಾರದನ ಹತ್ರ ಸಾರಿ ಕೇಳೋಕ್ಕೆ ದೀಪು ಒಂದು ಚಿತ್ರಣ ಬಿಡಿಸ್ಕೊಂಡು ಅಲ್ಲಿ ಸಾರಿ ಅಂತ ಬರ್ಕೊಂಡು ಅಮ್ಮ ಪ್ಲೀಸ್ ಸಾರಿ ನನ್ನ ಕ್ಷಮಿಸು ಅಂತ ಅನ್ಬೇಕಾದ್ರೆ ಏನು ಮಾತಾಡದೆ ತನ್ನ ಪಾಡಿಗೆ ತಾನು ಬಟ್ಟೆನ ಫೋಲ್ಡ್ ಮಾಡ್ತಾ ಇರ್ತಾಳೆ. ಅಮ್ಮ ನನ್ನನ್ನು ಕ್ಷಮಿಸಲ್ವಾ ನೀನು, ಹಾಗಾದರೆ ನಾನು ಏನು ಮಾಡಬೇಕು, ಡ್ಯಾನ್ಸ್ ಮಾಡಲಾ, ಹಾಡು ಹೇಳಲಾ ಅಥವಾ ಜೋಕ್ ಮಾಡಲಾ, ಪ್ಲೀಸ್ ಏನಾದರೂ ಹೇಳಮ್ಮ ಅಂತ ಅನ್ಬೇಕಾದ್ರೆ ಏನು ಮಾತಾಡದೆ ಕಣ್ಣೀರಾಗ್ತಾ ಇರ್ತಾಳೆ. ಯಾಕಮ್ಮ ಅಂತ ಅನ್ಬೇಕಾದ್ರೆ ನೋಡು ಪುಟ್ಟ ನೀನು ಓದಿಲ್ಲ ಅದಕ್ಕೆ ನನಗೆ ಬೇಜಾರು ಅನ್ಬೇಕಾದ್ರೆ ಯಾಕಮ್ಮ ಸಿದ್ದು ಫ್ರೆಂಡ್ ತುಂಬ ಒಳ್ಳೆಯರಲ್ವ ಅದಕ್ಕೆ ಅವ್ರ ಜೊತೆ ಓದೆ ಅಂತ ಹೇಳ್ತಾ ಇರ್ತಾಳೆ. ಸಿದ್ದು ಸರ್ ತುಂಬ ಒಳ್ಳೆಯರಿರ್ಬೋದು, ಆದರೆ ನೀನು ಹೇಳ್ದರೆ ಓದೆಯಲ್ಲ ನನಗೊಂದು ಮಾತು, ಅದೇ ನನಗೆ ಬೇಜಾರಾಗ್ತಿರೋದು. ಅಲ್ಲ ಪುಟಾಣಿ ನಿನಗೇನಾದರೂ ಆದರೆ ತಡ್ಕೊಳ್ಳೋ ಶಕ್ತಿ ಇಲ್ಲ ಅಂತ ಅವಳನ್ನ ಹಗ್ ಮಾಡಿಕೊಂಡು ಕಣ್ಣೀರಾಗ್ತಾ ಹಾಗೆ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.